ಎಲ್ರಿಗೂ ನಮಸ್ಕಾರ. Chandana ವಾಹಿನಿಯ ಆನ್ಲೈನ್ ಕಾರ್ಯಕ್ರಮಕ್ಕೆ ತಮ್ಗೆ ಪ್ರೀತಿಯ ಸ್ವಾಗತ. ನಾನು ಅಜ್ಜಂಪರ ಶ್ರುತಿ. ಹೊಸತು ಎಂದರೆ ಉತ್ಸಾಹ, ಹೊಸತು ಎಂದರೆ ಸಂಭ್ರಮ, ಹೊಸತು ಎಂದರೆ ಉಲ್ಲಾಸ, ಹೊಸತು ಎಂದರೆ ಸಡಗರ. ಅದುವೇ 2021ರ ಹೊಸ ವರ್ಷದ ಸಂಭ್ರಮ. ತಮ್ಗೆಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಒಬ್ಬರು ಮುಖ್ಯ ಅತಿಥಿ ಇದ್ದಾರೆ. ಇವರು ಮೂಲತಃ ಮಂಗಳೂರಿನವರಾದ್ರೂ ಸದ್ಯ ವಾಸವಿರುವುದು ಮುಂಬೈನಲ್ಲಿ. 2007ರಲ್ಲಿ ತೆರೆ ಕಂಡಂತಹ ಒಂದು ಪ್ರೇಮದ ಕಥೆಯ ಮೂಲಕ Kannada ಚಲನಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದಂತಹ ಇವರು ಇವರ ವಿಶಿಷ್ಟ ಹಾಗೂ ವಿನೂತನ ಪಾತ್ರಗಳ ಮೂಲಕ ಎಲ್ಲರ ಗಮನವನ್ನ ಸೆಳೆದಿದ್ದಾರೆ. ಇವರ ನಗುವಿನ ಮೂಲಕವೇ ಎಲ್ಲರ ಮನೆ ಮಾತಾಗಿರುವಂತಹ ಇವರು ನಮ್ಮ ಕಾರ್ಯಕ್ರಮದ ವಿಶೇಷ ಅತಿಥಿ. ಮತ್ತಿನ್ಯಾರು ಅಲ್ಲ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಪ್ರೀತಿಯ ಯಜ್ಞ ಶೆಟ್ಟಿ ಅವರು ಕಾರ್ಯಕ್ರಮದಲ್ಲಿದ್ದಾರೆ. ಬನ್ನಿ ಅವ್ರನ್ನ ಆತ್ಮೀಯವಾಗಿ ಬರ್ಮಾಡ್ಕೊಳ್ಳೋಣ. ತಮಗೆ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ, ಹಾಗೇನೆ ಹೊಸ ವರ್ಷದ ಶುಭಾಶಯಗಳು ಕೂಡ.
ನಿಮ್ಗೂ ಕೂಡ ಹ್ಯಾಪಿ ನ್ಯೂ ಇಯರ್.
ಸೊ ಹೇಗಿದೆ ಹೊಸ ವರ್ಷ ಸೆಲೆಬ್ರೇಷನ್ ಎಲ್ಲ? ಸೊ ಅಫ್ಕೋರ್ಸ್ ತುಂಬಾ ರೂಲ್ಸ್ ಗಳಿದೆ, ಸೊ ಎಲ್ಲೋ ಆಚೆ ಹೋಗ್ಬಾರ್ದು, ಲೇಟ್ ನೈಟ್ಸ್ ಪಾರ್ಟಿಗಳಿರಲ್ಲ. ಸೊ ಈ ಮಧ್ಯೆ ಹೇಗಿದೆ ಈ ವರ್ಷದ ಆಚರಣೆ?
ಈ ವರ್ಷ ಮೆಜಾರಿಟಿ ನನಗ್ ಗೊತ್ತಿರೋ ಹಾಗೆ ಎಲ್ಲ ಹೌಸ್ ಪಾರ್ಟೀಸೇ ಆಗೋದು. ಯಾಕಂದ್ರೆ ಹೊರಗ್ ಹೋಗೋದಾದ್ರೆ ಇನ್ ಬಾಂಬೆ ಕೂಡ ಮಹಾರಾಷ್ಟ್ರದಲ್ಲಿ ರೂಲ್ ಇರೋದು 11 o'clock ಎಲ್ಲ ವೈಂಡ್ ಅಪ್ ಆಗ್ಬೇಕು ಅಂತ. ಸೊ ಮೆಜಾರಿಟಿ ಹೊರಗ್ ಹೋದ್ರು ಕೂಡ ವಾಪಸ್ ಬೇಗ ಬರ್ಬೇಕು. So that culture is different ಇಲ್ಲಿ. ಇಲ್ಲಿ ನಾರ್ಮಲಿ 11 ಗಂಟೆಗೆ ಮನೆಯಿಂದ ಆಚೆ ಹೋಗೋದು. ಸೊ ಸೆಲೆಬ್ರೇಷನ್ ಮುಗಿಸ್ಕೊಂಡು 11 ಗಂಟೆ ಮನೆಗ್ ಬನ್ನಿ ಅಂದ್ರೆ nobody is gonna listen to that. So ಎಲ್ಲ ಮನೆಯಲ್ಲಿ ಇರ್ತಾರೆ ಮೆಜಾರಿಟಿ. ಸೊ ನಂದು ಏನು ಪ್ಲಾನ್ ಆಗಿಲ್ಲ. I think since I belong to like hotel ಇಂಡಸ್ಟ್ರಿಯಲ್ಲೇ ನಾನು ಮದುವೆ ಮಾಡ್ಕೊಟ್ಟಿರೋದು, they are hoteliers. So basically my father in law and my husband will be out and my mother in law and me will be at home ಅಷ್ಟೇ.
Okay,
We'll have a simple ನಮ್ ಫ್ಯಾಮಿಲಿ ಗ್ಯಾದರಿಂಗ್ ಅಷ್ಟೇ.
ಓಕೆ, ಸೊ ಮಂಗಳೂರನ್ನ ತುಂಬಾ ಮಿಸ್ ಮಾಡ್ಕೋತಿದ್ದೀರಾ ಅಂತ ಅನ್ಸುತ್ತೆ. ಸೊ ಮಂಗಳೂರಿನ ಹೊಸ ವರ್ಷದ ಸೆಲೆಬ್ರೇಷನ್ಗೂ ಮುಂಬೈನ ಸೆಲೆಬ್ರೇಷನ್ಗೂ ತುಂಬಾ ವ್ಯತ್ಯಾಸ ಇರುತ್ತಲ್ವಾ? ಸೊ ಹೇಗಿದೆ ಆ ವ್ಯತ್ಯಾಸ?
ಹೌದು, ಮ್ಯಾಂಗ್ಳೂರ್ ತುಂಬಾ ಸಿಂಪಲ್. ಅಂದ್ರೆ ನಾನ್ ಮಂಗ್ಳೂರಲ್ಲಿ ಕೂಡ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡೋದಂದ್ರೆ ನಾವು ಎಲ್ಲಾರು ಫ್ಯಾಮಿಲಿ ಮೆಂಬರ್ಸ್, ಅಮ್ಮ, ನನ್ನ ಅಕ್ಕ ಎಲ್ಲ ಸೇರಿ we go out for dinner. 12 ಗಂಟೆಗೆ ಡಿನ್ನರ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರ್ತೀವಿ ಅಷ್ಟೇ. ಇಲ್ಲಿ ಹಾಗಲ್ಲ, ಇಲ್ಲಿ ನೈಟ್ ಲೈಫ್ ಒಂಥರ ಬೇರೆನೆ. ನಾರ್ಮಲಿ ಒಂದು ಅಂಟಿಲ್ 4 o'clock, ಬೆಳಗಿನ ಜಾವ 4 ಗಂಟೆವರೆಗೂ 5 ಗಂಟೆವರೆಗೂ ರೋಡಲ್ಲೇ ಇರ್ತಾರೆ. ಸೊ ಅಲ್ಲಿಗೂ ಇಲ್ಲಿಗೂ ಡಿಫ್ರೆನ್ಸ್ ಇದೆ. ಅಲ್ಲಿ ಅಮ್ಮ ಮನೆ, ಇಲ್ಲಿ ಇನ್ಲಾಸ್ ಮನೆ.
ಮೇಜರ್ ಡಿಫರೆನ್ಸ್ ಅದು ನನ್ಗೆ. ಬಟ್ ಯಾ, ಇಲ್ಲಿ ಸೆಲೆಬ್ರೇಷನ್ ಈ ಸಲ ಏನಿಲ್ಲ, ಮಂಗ್ಳೂರ್ ತರನೇ ಆಗುತ್ತೆ. ಯಾಕಂದ್ರೆ ಎಲ್ಲೂ ಹೋಗಂಗಿಲ್ವಲ್ಲ, ಮನೇಲೇ ಇರ್ಬೇಕು.
ಹೊಸ ವರ್ಷ ಅಂದಿದ ತಕ್ಷಣ ಯೂಶಲಿ ನಮ್ಗೆ ಸ್ಕೂಲ್ ಕಾಲೇಜ್ ಡೇಸ್ಗಳಲ್ಲೆಲ್ಲ ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿರ್ತೀವಿ. ಸೊ ನಿಮ್ಗೆ ಹಾಗೆ ತುಂಬಾ ನೆನಪಿರುವಂತಹ, ತುಂಬಾ ಮೆಮೊರಬಲ್ ಆಗಿರುವಂತಹ ಒಂದು ಸೆಲೆಬ್ರೇಷನ್ ಯಾವ್ದು ಅಂತ ನಿಮ್ ಪ್ರಕಾರ?
ಮೋಸ್ಟ್ ಆಫ್ the time ನಾನು ಫ್ಯಾಮಿಲಿ ಜೊತೆನೆ ಇರೋದು ನ್ಯೂ ಇಯರ್ ಸೆಲೆಬ್ರೇಷನ್ಗೆ. ನಾನ್ ಹೇಳ್ದಂಗೆ ನಾವು ಡಿನ್ನರ್ ಹೋಗಿ ಬಂದು, ಮುಂಚೆ ಎಲ್ಲ ಚಿಕ್ಕ ವಯಸ್ಸಲ್ಲಿ ಟಿವಿಯಲ್ಲಿ ಇದೆಲ್ಲ ತೋರಿಸ್ತಾ ಇದ್ರು, ಅವಾರ್ಡ್ ಫಂಕ್ಷನ್ ಎಲ್ಲ. ಸೊ ಅವಾಗ ಶಾರುಖ್ ಖಾನ್ಗೆ ಅವಾರ್ಡ್ ಸಿಗೋದಾದ್ರೆ ನಂಗೆ ತುಂಬಾನೇ ಖುಷಿ ಆಗುತ್ತೆ ನೋಡೋದಕ್ಕೆ. ಸೊ ಅಂಟಿಲ್ 12 o'clock, exactly 12 o'clock Shahrukh ಖಾನ್ಗೆ award ಸಿಗುತ್ತಂತ ನೋಡ್ತಾ ಇದ್ವಿ ಚಿಕ್ಕ ವಯಸ್ಸಲ್ಲಿ ಅದು. ಅದಾದ್ಮೇಲೆ ಆಫ್ ಲೇಟ್ ತುಂಬಾ ಕಡಿಮೆ, ಅಂದ್ರೆ ಇಂಡಸ್ಟ್ರಿ ಫ್ರೆಂಡ್ಸ್ ಇರೋದು ನನ್ಗೆ. We have like a small Shetty gang. So ಒಂದ್ಸಲ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ನಾವು ಸಕಲೇಶ್ಪುರ್ ಹೋಗಿದ್ವಿ ಅಲ್ಲಿ ರಿಸಾರ್ಟ್ಗೆ, and we had done trekking. So that was very nice.
So ಹೊಸ ವರ್ಷದ ಸೆಲೆಬ್ರೇಷನ್ ಅಂದಿದ ತಕ್ಷಣ ಸೊ ಗಿಫ್ಟ್ಸ್ಗಳು ಕೊಡೋದಂತೂ ತುಂಬಾನೇ ಸಾಮಾನ್ಯವಾಗಿರುವಂತದ್ದು. ಸೊ ನಿಮ್ಗೆ ಸಿಕ್ಕಂತಹ ಸ್ಪೆಷಲ್ ಗಿಫ್ಟ್ ಹೊಸ ವರ್ಷಕ್ಕೆ ಯಾವ್ದು?
ಇಲ್ಲ, ಸಿಗ್ಲಿಲ್ಲ ನನ್ಗೆ.
ಓಹ್!
ನನ್ಗೆ ಸಿಗಲ್ಲ, ನನಗೆ ಬರ್ತ್ಡೇಗೆ ಸಿಗೋದು, ಆಮೇಲೆ ಆನಿವರ್ಸರಿಗೆ, ಆಮೇಲೆ ಈ ಸಲ ಕೇಳ್ತೀನಿ. ಕರೆಕ್ಟ್, ನೆನ್ಪ್ ಮಾಡಿದ್ದು ಒಳ್ಳೇದಾಯ್ತು, ಈ ಸಲ ಕೇಳ್ತೀನಿ.
ಓಕೆ. ಈ ಸರಿ ಕೇಳಿ ಮಿಸ್ ಮಾಡ್ಬೇಡಿ ಹಾಗಾದ್ರೆ.
ಯಾ.
2020 ಎಲ್ಲರ ಲೈಫಲ್ಲೂ 2020 ಆಡಿದಂತೂ ಸತ್ಯ. ಸೊ ವರ್ಷ ಪೂರ್ತಿ ಸಿಕ್ಕಾಪಟ್ಟೆ ಬೇಜಾರಾಗಿತ್ತು ಎಲ್ರಿಗೂ. ಆದ್ರೆ ಕೊನೆಯಲ್ಲಿ ಆಕ್ಟ್ 1978 ಎನ್ನುವಂತಹ ಸಿನಿಮಾ ಸಿನಿ ರಸಿಕರಿಗಂತೂ ತುಂಬಾ ಖುಷಿಯನ್ನ ತಂದ್ಕೊಡುತ್ತೆ. ಸೊ ಅದರ ಮುಖ್ಯ ಪಾತ್ರಧಾರಿಯಾಗಿ ನೀವು ಕಾಣಿಸ್ಕೊಂಡಿದ್ರಿ. ಸೊ ಖುಷಿ ತಂದ್ಕೊಟ್ಟಂತಹ ಖುಷಿ ನಿಮ್ಗೆ ಹೇಗ್ ಅನ್ಸುತ್ತೆ?
First of all corona time ಅಲ್ಲಿ ನಮ್ ಫಿಲ್ಮ್ ರಿಲೀಸ್ ಆಗಿರೋದೇ ಒಂದು ದೊಡ್ಡ ವಿಷಯ. It takes a lot of guts. ಅಂದ್ರೆ ಮೇಕರ್ಸ್ಗಾಗ್ಲಿ ಧೈರ್ಯನೇ ಇರಲ್ಲ. ಎಷ್ಟೋ ದೊಡ್ಡ ಬ್ಯಾನರ್ಸ್ ಕೂಡ ಈಗ ವೇಟ್ ಮಾಡ್ತಾ ಇದ್ರು, ಲೈಕ್ ಕೊರೋನಾ ಮುಗಿಲಿ, ಥಿಯೇಟರ್ ಕರೆಕ್ಟ್ ಆಗಿ ಓಪನ್ ಆಗ್ಲಿ, ಜನ ಬರ್ಲಿ ಅಂತ. ಮತ್ತೆ ಈ ಮಧ್ಯದಲ್ಲೂ ಕೂಡ ಇನ್ನೊಂದ್ ತರ ಎಕ್ಸ್ಪೆರಿಮೆಂಟ್ ಇದೆ. ಆಕ್ಚುಲಿ ನಮ್ ಫಿಲ್ಮೇ ಒಂದ್ experiment, on top of it release ಕೂಡ ಒಂದ್ ಬೇರೆನೆ ಎಕ್ಸ್ಪೆರಿಮೆಂಟ್ ಆಯ್ತು. ಈ ಟೈಮಲ್ಲಿ ಥಿಯೇಟರ್ ರಿಲೀಸ್ ಮಾಡ್ಬಿಟ್ಟು ತುಂಬಾ ಗಟ್ಸ್ ತೋರ್ಸಿದ್ರು ನಮ್ ಮೇಕರ್ಸ್, ನಮ್ ಪ್ರೊಡ್ಯೂಸರ್, ನಮ್ಮ ಡೈರೆಕ್ಟರ್ ಎಲ್ಲ. But the best part was audience ಕೂಡ ಅಷ್ಟೇ ಪಾಸಿಟಿವ್ ರೆಸ್ಪಾನ್ಸ್ ನಮಗೆ ಕೊಟ್ರು. ಥಿಯೇಟರ್ಗೂ ಬಂದ್ರು, ಅಪ್ರಿಸಿಯೇಷನ್ ಕೂಡ ಕೊಟ್ರು, ಮೀಡಿಯಾದಲ್ಲಿ ಕೂಡ ನಮಗೆ ಅಪ್ರಿಸಿಯೇಷನ್ ತುಂಬಾ ತುಂಬಾ ಬಂತು. So it's an amazing thing. 2020 ಅಲ್ಲಿ ಬೆಸ್ಟ್ ಥಿಂಗ್ ಅಂತ ಇದೇ ಆಗಿದ್ದು ನಮ್ ಲೈಫ್ ಅಲ್ಲಿ, ನಮ್ಮ ಎಂಟೈರ್ ಟೀಮ್ ಅಲ್ಲಿ. So that was a real good thing. 2020 otherwise ಅದ್ರಲ್ಲಿ ಏನೂ ಇರ್ಲಿಲ್ಲ. ನಮ್ ಹೋಲ್ ಇಯರ್ ವೇಸ್ಟ್ ಆದಂಗಿತ್ತು. ಲೈಕ್ ಮನೆಯಲ್ಲೇ ಕೂತ್ಕೊಂಡಿರೋದು, ಎಲ್ಲಾ ಬಿಸ್ನೆಸ್ ಸ್ಟಾಪ್ ಆಗಿದ್ದು, ಎಲ್ಲೂ ಟ್ರಾವೆಲ್ ಮಾಡಂಗಿಲ್ಲ, ಎಲ್ಲಾರ್ ಬರ್ತ್ಡೇ ವಿಡಿಯೋ ಕಾಲ್ ಅಲ್ಲೇ ಆಗಿರೋದು.
ಹೌದು.
ನನ್ ಬರ್ತ್ಡೇ ಕೂಡ ಲಾಕ್ ಡೌನ್ ಅಲ್ಲೇ ಆಗಿದ್ದು. ಸೊ 2020 ಅಲ್ಲಿ Act 1978 was the best thing.
ಓಕೆ.
Okay, so one more thing ನಾನು ನಿಮ್ಗೆ ಕೇಳಲೇಬೇಕು. ಆಕ್ಟ್ 1978 ಸಿನಿಮಾ ಶೂಟಿಂಗ್ ಮಧ್ಯದಲ್ಲೇ ನಿಮ್ಮ ಮದ್ವೆ ಆಗಿದ್ದು ಅಂತ ಹೇಳಿ ಕೇಳ್ಪಟ್ಟಿದೀನಿ. ಸೊ ಶೂಟಿಂಗ್ ಡೇಸ್ಗಳನ್ನ, ಸೊ ಜೊತೆಗೆ ಮದ್ವೆ ಅನ್ನೋದು ಒಂದು ಸಂಭ್ರಮ. ಸೊ ಆ ಎರಡನ್ನ ಹೇಗ್ ಬ್ಯಾಲೆನ್ಸ್ ಮಾಡಿದ್ರಿ ನೀವು?
ಆಕ್ಚುಲಿ ನನ್ ಮದ್ವೆ ಫಿಕ್ಸ್ ಆಗಿದ್ದು ಅಕ್ಟೋಬರ್ ಅಲ್ಲಿ, ಲಾಸ್ಟ್ ಇಯರ್ 2019 ಅಲ್ಲಿ ನನ್ ಮದ್ವೆ ಆಗಿದ್ದು. ಅದಕ್ಕಿಂತ ಒಂದು ಆಲ್ಮೋಸ್ಟ್ 15-20 ಡೇಸ್ ಮುಂಚೆ ನಾನು ಈ ಫಿಲ್ಮ್ದು ಶೂಟಿಂಗ್ ಮುಗಿಸಿದ್ದು. ನಾನು ಎಂಗೇಜ್ಮೆಂಟ್ ಆಗಿ the same day ನಾನು actually I literally ran away to the set. ನಾನು ಎಂಗೇಜ್ಮೆಂಟ್ ಆಗಿದ್ದು 5ಗೆ, 6ಗೆ ನಾನು ಶೂಟಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. So literally I was like a run away bride ತರಾನೇ. Amazing experience. Normally ನಾನು ಯಾವ್ದೋ ಫಿಲ್ಮ್ ತಗೋತಿರ್ಲಿಲ್ಲ, 6 ಮಂತ್ಸ್ ಮುಂಚೆನೆ ನಾನು ಸ್ಟಾಪ್ ಮಾಡ್ಬಿಟ್ಟಿದ್ದೆ. ಬಟ್ then ಈ ಫಿಲ್ಮ್ ಬಂದಾಗ there is no way ನಾನು ಇಲ್ಲ ಅಂತ ಹೇಳಕ್ ಆಗ್ಲೇ ಇಲ್ಲ. ಅವ್ರು ಹೇಳಿದ್ರು ಒಂದ್ಸಲ ಕತೆ ಕೇಳ್ಬಿಡಿ ಮೇಡಮ್, then decide ಮಾಡಿ ಅಂತ. ಕತೆ ಕೇಳಿದ್ಮೇಲೆ I realise ಇದನ್ನ ನಾನು ಇಲ್ಲ ಅಂತ ಹೇಳಿದ್ರೆ this would be my professional loss. ಬೇರೆ ಯಾವ್ದೋ ಒಂದು ಆರ್ಟಿಸ್ಟ್ ಒಂದು ಗೇನ್ ಆಗಿರೋದು, ಅವ್ರಿಗೆ ಸಿಕ್ಬಿಟ್ಟಿರೋದು ಈ character. But one of the best characters ನನಗ್ ಸಿಕ್ಕಿರೋದು. So I am very glad. ಎರಡು ಚೆನ್ನಾಗಿತ್ತು, ಫಿಲ್ಮು ಕೂಡ ಚೆನ್ನಾಗಿತ್ತು, my wedding also, both were good.
So sweet. So congratulations ನಿಮ್ಗೆ ಫಾರ್ ಬೋತ್, ಸಿನಿಮಾಗೂ ಮದ್ವೆಗೂ ಎರಡಕ್ಕೂ ಎರಡಕ್ಕೂ.
Thank you so much. ಎರಡಕ್ಕೂ ಅಲ್ಲ? Yeah, thank you, thank you.
so
Yeah.
ತುಂಬಾ ಬಾರಿ ಕೇಳಿಸುವಂಥದ್ದು, ಯಜ್ಞ ಶೆಟ್ಟಿ ಅವರು ಮೇಕಪ್ ನಟ, ಒನ್ ಟೇಕ್ ಆರ್ಟಿಸ್ಟ್ ಅಂತ ಹೇಳಿ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದಾರೆ. ಸೊ ಎಲ್ರ ಬಾಯಲ್ಲೂ ಆ ಎರಡು ಪದಗಳಂತೂ ತುಂಬಾ ಹರಿದಾಡ್ತಾ ಇರುತ್ತೆ. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ?
ಹಾ, ಒಂದು ಆಕ್ಚುಲಿ ಅಡ್ವಾಂಟೇಜ್ ಅಂದ್ರೆ ಮೇಕಪ್ ಇಲ್ದೆ ಆಕ್ಟ್ ಮಾಡೋದಂದ್ರೆ ಸೀದಾ ಸೆಟ್ ಹೋಗೋದು, ಆಕ್ಟ್ ಮಾಡೋದು, ವಾಪಸ್ ಬರೋದು, you can do anything. ಇಲ್ಲಾದ್ರೆ ಅಲ್ಲಿ ಹೋಗೋದು, ಸೆಟ್ ಹೋಗೋದು, ಮೇಕಪ್ ಹಾಕೊಳ್ಳೋಕ್ ಒಂದ್ ಗಂಟೆ, ತೆಗಿಯಕ್ ಒಂದ್ ಗಂಟೆ, that is actual irritation only. ನನಗೆ I don't place so much importance, makeup ಇರ್ಬೇಕು, ಗ್ಲಾಮರಸ್ ಆಗಿ ಕಾಣಿಸ್ಬೇಕು, ಇಷ್ಟಿಷ್ಟು ಚೆನ್ನಾಗಿರೋ ಬಟ್ಟೆ ಇರ್ಬೇಕು ಅಂತ. ನನಗೆ ರೋಲ್ ಚೆನ್ನಾಗಿರ್ಬೇಕು, ನನ್ನ ಪರ್ಫಾರ್ಮೆನ್ಸ್ ನ ಇಷ್ಟ ಪಡ್ಬೇಕು. ಇಷ್ಟುವರೆಗೂ ಅಂದ್ರೆ ಆಕ್ಟ್ 1978 ಅಲ್ಲಿ ಕೂಡ ತುಂಬಾ ಅಪ್ರಿಶಿಯೇಟ್ ಮಾಡಿದ್ರು. ಬಟ್ ಎದ್ದೇಳು ಮಂಜುನಾಥ ಅಲ್ಲೂ ಕೂಡ that was my second film. ಅದ್ರಲ್ಲಿ ಸರ್ ಹೇಳಿದಾಗ ವಿದೌಟ್ ಮೇಕಪ್ ಮಾಡ್ಬೇಕು ಅಂತ I was ready, I was like okay. ಆದ್ರೆ ಆ ಕ್ಯಾರೆಕ್ಟರ್ ಎಷ್ಟು ಕನೆಕ್ಟ್ ಆಯ್ತು ಅಂದ್ರೆ ಈಗ್ಲೂ ಕೂಡ ಆ ಫಿಲ್ಮ್ ಬಗ್ಗೆ ಮಾತಾಡ್ತಾರೆ, it's like ma'am ತುಂಬಾ ಚೆನ್ನಾಗಿತ್ತು ಪರ್ಫಾರ್ಮೆನ್ಸ್ ಅಂತ. ಯಾರು ನನ್ನ ಒಂದು ಆರ್ಟಿಸ್ಟ್ ಆಗಿ ಅಂದ್ರೆ ಆಕ್ಟರ್ ಆಗಿ ಯಜ್ಞ ಶೆಟ್ಟಿ ಆಗಿ ನೋಡಿಲ್ಲ, they saw me as Gauri only in that. ಇದ್ರಲ್ಲಿ ಗೀತಾ ಅಂತಾನೆ ಮಾತಾಡ್ತಾರೆ. So that is amazing. And one take artist, yeah, memory ಚೆನ್ನಾಗಿದೆ, I think so. ಯಾಕಂದ್ರೆ ನಾನ್ ನಾರ್ಮಲಿ ಏನ್ ಫೀಲ್ ಮಾಡೋದಂದ್ರೆ, ನನಗೊಂದು ಸೀನ್ ಕೊಟ್ಟ ತಕ್ಷಣ ಫಸ್ಟ್ ರೆಸ್ಪಾನ್ಸ್ ಏನ್ ಬರುತ್ತೆ, that is a most genuine response ಅಂತ. ಇಂಪ್ರಾಂಪ್ಟು ಆಗಿ ಫಟಾಕ್ ಅಂತ ಬರುತ್ತಲ್ಲ, ದಟ್ ನೀವು you give the best ಅಂತ ನನಗೆ ಅನ್ಸುತ್ತೆ. ರಿಹರ್ಸ್ ಮಾಡಿ ಮಾಡಿ it becomes like monotonous. ತುಂಬಾ ಆಕ್ಟಿಂಗ್ ಆಕ್ಟಿಂಗ್ ತರನೇ ಅನ್ಸುತ್ತೆ, ನ್ಯಾಚುರಲ್ ಆಗಿ ಬರಲ್ಲ ಅದು. ಸೊ ನನ್ ಫೀಲಿಂಗ್. ಬೇರೆ ಎಷ್ಟೊಂದ್ ಜನ ಇರ್ತಾರೆ, I am not a theatre artist, so ನನಗೆ ಗೊತ್ತಿಲ್ಲ ಅದು ತುಂಬಾ ರಿಹರ್ಸಲ್ ಮಾಡಿ ಆಕ್ಟ್ ಮಾಡುವಂಥದ್ದು ನನಗ್ ಬರಲ್ಲ. ನನಗೆ ಪಟ್ಟಂತಾನೆ ಫಸ್ಟ್ ಒನ್ ಟೇಕ್ ಅಲ್ಲೇ ಮಾಡೋ ಅಭ್ಯಾಸ.
ಸೊ ಹಾಗಾಗಿನೇ ನೀವು ಒನ್ ಟೇಕ್ ಆರ್ಟಿಸ್ಟ್ ಅಂತ ಹೇಳಿ ಎಲ್ಲಾರ ಬಾಯಲ್ಲೂ ಹರಿದಾಡ್ತಿರುವಂತದ್ದು ಅದೇ. ಸೊ ನನ್ ಪ್ರಕಾರ ಕಿಲ್ಲಿಂಗ್ ವೀರಪ್ಪನ್ ಸಿನಿಮಾದಲ್ಲಿ ಮುತ್ತುಲಕ್ಷ್ಮಿಯಾಗಿ ಕಾಣಿಸ್ಕೊಂಡಿದ್ರಿ, ಹಾಗೇನೆ ಅಂಬೇಡ್ಕರ್ ಅವರ ಪತ್ನಿ ರಮಾಬಾಯಿ ಅವರ ಪಾತ್ರನೂ ಕೂಡ ನಿಭಾಯಿಸಿದಿರಿ. ಸೊ ಹೀಗೆ ಹಾಗೇನೆ ಒಂದು ಗರ್ಭಿಣಿಯ ತಾಯಿ ಪಾತ್ರದಲ್ಲಿ ಆಕ್ಟ್ 1978 ನಲ್ಲಿ ಕಾಣಿಸ್ಕೋತೀರಾ. ಹೀಗೆ ವಿಭಿನ್ನವಾದಂತಹ ಪಾತ್ರ ನಿಮ್ದು. ಸೊ ನನಗೆ ಅನ್ಸ್ದ ಹಾಗೆ ಯಜ್ಞ ಶೆಟ್ಟಿ ಅವರು ಪಾತ್ರಗಳನ್ನ ಆಯ್ಕೆ ಮಾಡ್ಕೊಳ್ಳೋದ್ರಲ್ಲಿ ತುಂಬಾ ಚೂಸಿ ಅಲ್ವಾ?
ವೆರಿ ಚೂಸಿ, ನಾನ್ ತುಂಬಾ ಚೂಸಿ.
ಓಕೆ
ಎಷ್ಟೊಂದ್ಸಲ ವರ್ಷದಲ್ಲಿ ಒಂದೇ ಸಿನಿಮಾ ಮಾಡಿರೋದು ಇದೆ. ಅಷ್ಟು ನನಗೆ I don't give importance to numbers. ಅಂದ್ರೆ ನಾನು ಒಂದ್ ವರ್ಷದಲ್ಲಿ ಒಂದ್ 10 ಸಿನಿಮಾ ಮಾಡ್ಬೇಕು, 20 ಸಿನಿಮಾ ಮಾಡ್ಬೇಕು, ಅದಿಲ್ಲ ನನ್ಗೆ. ವರ್ಷದಲ್ಲಿ ಒಂದೇ ಸಿನಿಮಾ ಮಾಡಿದ್ರು ಪರವಾಗಿಲ್ಲ, ಆದ್ರೆ people should talk about my performance ಅಂತ, she is like a talented artist ಅಂತ, ಅಷ್ಟು ಸಾಕು ನನ್ಗೆ.
ಓಕೆ
ಸೊ ಯಾ, ಸೊ ಹಾಗ್ ನಾರ್ಮಲಿ ನನಗೆ ಸೀರಿಯಸ್ ರೋಲ್ಸೇ ಸಿಗೋದು, ಥಿಂಕಿಂಗ್ that okay ಇವ್ರ ಆ ಸೀರಿಯಸ್ ಕ್ಯಾರೆಕ್ಟರ್ನ ಚೆನ್ನಾಗಿ ಪುಲ್ ಆಫ್ ಮಾಡ್ತಾರೆ ಅಂತ. So I am glad that director think that I can do difficult roles.
Okay. So ಈ ಪಾತ್ರಗಳನ್ನೆಲ್ಲ ನಿಭಾಯಿಸುವಾಗ ಸೊ ನನ್ಗೆ ಬಂದಂತ ಒಂದು ಪುಟ್ಟ ಡೌಟ್. ಸೊ ಯಾಕಂದ್ರೆ ವಿಭಿನ್ನವಾದಂತಹ ಪಾತ್ರಗಳನ್ನ ನಿಭಾಯಿಸ್ತೀರಾ ನೀವು. ಸೊ ಹೇಗೆ ಆ ಪಾತ್ರದೊಳಗೆ ನೀವು ಆ ಪಾತ್ರಧಾರಿಯಾಗಿ ಅದ್ರೊಳಗೆ ಹೊಕ್ಕೋದು ಹೇಗೆ? ಸೊ ಅದಕ್ಕೆ ಮುಂಚೆ ತುಂಬಾ ತಯಾರಿ ಏನಾದ್ರು ನಡ್ಸ್ಕೋತೀರಾ ನೀವು ಆ ಪಾತ್ರದ ಪರವಾಗಿ, ಅಥವಾ ಸೊ ಇಲ್ಲ ನನ್ನ ಸೆಟ್ಟಿಗೆ ಹೋಗ್ತೀನಿ ಪಟ್ ಅಂತ ಮಾಡ್ಬಿಡ್ತೀನಿ ಅಂತ ಮಾಡುವಂಥದ್ದ, ಅಥವಾ ತಯಾರಿ ಇರುತ್ತಾ ನಿಮ್ಗೆ?
It depends. ಅಂದ್ರೆ ಈಗ ಯಾವ್ದಾದ್ರು ಒಂದು director, I am typical director's actor. ನನಗೆ ಏನ್ ಅವ್ರಿಗೆ ಹೇಗ್ ನಾನು ಪ್ರೊಜೆಕ್ಟ್ ಮಾಡ್ಬೇಕು ಆ ಕ್ಯಾರೆಕ್ಟರ್ನ, I typically project that way. ಈಗ ನಾನು ಮುತ್ತುಲಕ್ಷ್ಮಿ ಕ್ಯಾರೆಕ್ಟರ್ ಮಾಡ್ಬೇಕಾದ್ರೆ RGV sir ಹೇಳಿದ್ರು, I don't want you to imitate Muthulakshmi, ಈ ಕ್ಯಾರೆಕ್ಟರ್ ನೀನು ಮುತ್ತುಲಕ್ಷ್ಮಿ ಆಗಿದ್ರೆ ಹೇಗ್ ರಿಯಾಕ್ಟ್ ಮಾಡ್ತೀಯಾ ಹಾಗೆ ಮಾಡು ಅಂತಾನೆ ಹೇಳಿದ್ದು. So I basically take input from the director. ಇದಕ್ಕೆ ಏನ್ ಮಾಡಿದ್ರು, ಒಂದ್ಸೋರೆ ಸರ್ ವರ್ಕ್ಶಾಪ್ಸ್ಗೆ ಹೇಳಿದ್ರು. ಅವರಿಗೆ ಪರ್ಟಿಕ್ಯುಲರ್ ಆಗಿ ಒಂದು 9 month pregnant lady ಹೇಗ್ ನಡೀತಾಳೆ, ಹೇಗ್ ಉಸಿರಾಡ್ತಾಳೆ, ಹೇಗ್ ಕೂತ್ಕೋತಾಳೆ, ಅದು ಇಂಪಾರ್ಟೆಂಟ್ ಆಗಿತ್ತು.
ಓಕೆ
ಸೊ ನಾರ್ಮಲ್ ಆಗಿ ನಾವು ಮಾತಾಡೋದ್ ಬೇರೆ, when heavily pregnant lady ಮಾತಾಡ್ಬೇಕಾದ್ರೆ ಉಸಿರು ಮೇಲೆ ಕೆಳಗೆ ಹೋಗೋದು ಅದೆಲ್ಲ ಇಂಪಾರ್ಟೆಂಟ್ ಆಗಿತ್ತು. So I had like 2-3 days workshop ಇದ್ರಕ್ಕೆ. So typically however the director wants, I act like that. ಮತ್ತೆ ನಾನು ಹೇಳ್ದಾಗೆ ನಾನು ತುಂಬಾ ಓವರ್ ರಿಹರ್ಸಲ್ ಎಲ್ಲ ಮಾಡಲ್ಲ. ನನಗೆ how I feel at that time ನಾನು ಹಾಗೆ ಆಕ್ಟ್ ಮಾಡೋದು. I am more like a impromptu person. ನನಗೆ ಆ ಮೊಮೆಂಟ್ ಅಲ್ಲಿ ನನಗೆ ಹೇಗ್ ಅನ್ಸುತ್ತೆ, ಈ ಕ್ಯಾರೆಕ್ಟರ್ ಆಗಿದ್ರೆ ನಾನು ಈ ಕ್ಯಾರೆಕ್ಟರ್ ಆಗಿದ್ರೆ ಹೇಗ್ ರಿಯಾಕ್ಟ್ ಮಾಡ್ತಿದ್ದೆ ಅಷ್ಟ್ ಮಾತ್ರ ಮಾಡೋದು. ಅದೇ ಮತ್ತೆ ನಾನು ಅದ್ರಲ್ಲೇ ಡ್ವೆಲ್ ಆಗಿರಲ್ಲ. ನಾನು ಕಟ್ ಹೇಳಿದ ತಕ್ಷಣ ನಾನು I am out of it, I am Yagna Shetty, back to that.
Okay okay.
ನಾನು I am easily on and off ನನಗೆ.
ಸೊ ಹೊಸ ವರ್ಷಕ್ಕೆ ಎಲ್ರಿಗೂ ಒಂದು ಗಿಫ್ಟ್ಗಳು ಕೊಡುವಂತ ಅಭ್ಯಾಸ ಇರತ್ತೆ. ಸೊ ನಿಮ್ಮ ಲೈಕ್ ಜೂನಿಯರ್ ಆರ್ಟಿಸ್ಟ್ಗಳಿಗೆ, ಸೊ ಯಾಕಂದ್ರೆ ಈಗ ರೀಸೆಂಟ್ ಆಗಿ ಬರ್ತಿರುವಂತಹ ಆರ್ಟಿಸ್ಟ್ಗಳಿಗೆ ನಿಮ್ ಕಡೆಯಿಂದ ಒಂದು ಗಿಫ್ಟ್ ಅಂತ ಹೇಳಿ ಒಂದು ಟಿಪ್ಸ್ ನ ಕೊಡೋದಾದ್ರೆ ಏನೆಲ್ಲ ಟಿಪ್ಸ್ ಕೊಡ್ತೀರಾ, ಆಕ್ಟಿಂಗ್ ಟಿಪ್ಸ್?
ಡೆಡಿಕೇಶನ್ ಇರ್ಬೇಕು. ಯಾವುದೇ ಕ್ಯಾರೆಕ್ಟರ್ ನೀವು 10 ಸಿನಿಮಾ ಮಾಡಿರ್ಲಿ, 20 ಸಿನಿಮಾ, 20 ಅಂದ್ರೆ 100 ಸಿನಿಮಾನೇ ಮಾಡಿರ್ಲಿ, ಅದೊಂದು ಉಡಾಫೆ ತರ ಬರಬಾರ್ದು. ಸೇಯಿಂಗ್ that okay ನಾನ್ ಇದ್ ಮಾಡ್ಬಿಟ್ಟಿದ್ದೀನಿ, ಈ ಕ್ಯಾರೆಕ್ಟರ್ ತರ ನಾ ಮಾಡ್ಬಿಟ್ಟಿದ್ದೀನಿ, like no, take every shot as the first shot of your life. ನಾನ್ ಅದೇ ಮಾಡೋದು. ನನ್ಗೆ ಈಗ್ಲೂ ಕೂಡ ಬೇರೆ ಯಾರಿಗೂ ಕಾಣಿಸಲ್ಲ that I might be nervous ಅಂತ. ಪ್ರತಿ ಶಾಟ್ ಮುಂಚೆ I pray for every shot, like ಈ ಶಾಟ್ ಚೆನ್ನಾಗ್ ಬರ್ಲಿ ಅಪ್ಪ ಅಂತ ಅಷ್ಟೇನೆ ನಾನು ಮಾಡೋದು. So that dedication, that hard work and a lot of patience, lot of patience is required. So yeah, ನಾನ್ ಅದನ್ನೇ ಫಾಲೋ ಮಾಡೋದು. I am like ನನ್ಗೆ ಯಾವ್ದಾದ್ರು ಒಂದು ಕ್ಯಾರೆಕ್ಟರ್ ಕೊಟ್ರೆ I make sure that ನಾನು 100% ಅದ್ರಲ್ಲಿ ಇರತ್ತೆ. ನನ್ ಕಡೆಯಿಂದ ಯಾವ್ದೋ ಒಂದು ಶಾರ್ಟ್ ಕಮಿಂಗ್ ಬರಬಾರ್ದು ಅಂತ. ಫಿಲ್ಮ್ ಹಿಟ್ ಆಗುತ್ತೋ ಆಗಲ್ವೋ that is destiny, but then ನಮ್ ಕಡೆಯಿಂದ ಫುಲ್ 100% ಹಾರ್ಡ್ ವರ್ಕ್ ಇರ್ಲೇಬೇಕು.
ಯಜ್ಞ ಶೆಟ್ಟಿ ಅವ್ರ ಪ್ರಕಾರ ಹೊಸ ವರ್ಷ ಅಂತ ಹೇಳಿದ್ರೆ ಜನವರಿ 1 ಅಥವಾ ಯುಗಾದಿ ಹಬ್ಬನ?
As a Hindu Ugadi, Ugadi ಹಬ್ಬ.
Okay
But then whole universe celebrate ಮಾಡ್ತಿದೆ, ನಾವು ಸೆಲೆಬ್ರೇಟ್ ಮಾಡೋಣ ಅಂತ ಅಷ್ಟೇ. More the celebration it is better ಅಲ್ವಾ? ಎಲ್ಲರೂ ಸೆಲೆಬ್ರೇಷನ್ is nothing ಅಂದ್ರೆ ಎಲ್ಲಾರು ಜೊತೆಗೆ ಗೂಡಿ ಒಂದು ಫೆಸ್ಟಿವಲ್ ತರ ಸೆಲೆಬ್ರೇಟ್ ಮಾಡೋಣ ಅಂತಾನೆ ಇರೋದು. ಅದಕ್ಕೊಂದೊಂದು ಹೆಸರು ಇಟ್ಟಿದ್ದಾರೆ ಅಷ್ಟೇ.
okay,
new year ಆಗ್ಲಿ ಕ್ರಿಸ್ಮಸ್ ಆಗ್ಲಿ, it's like spreading happiness. So ಯುಗಾದಿಯಲ್ಲಿ ಕೂಡ ಅದೇ ಮಾಡೋಣ, ನ್ಯೂ ಇಯರ್ ಕೂಡ ಅದೇ ಮಾಡೋಣ. ಚಲ.
<laughs> so sweet. So actually ತುಂಬಾ ಸ್ಮಾರ್ಟ್ ಆಗಿ ಆನ್ಸರ್ ಮಾಡಿದ್ರಿ ನೀವು. ಸೊ ಇಷ್ಟೇ ಸ್ಮಾರ್ಟ್ ಆಗಿ ಈಗ ಒಂದು ಪುಟ್ಟ ಸೆಗ್ಮೆಂಟ್ ಇರುತ್ತೆ, ರ್ಯಾಪಿಡ್ ಫೈರ್ ಸೆಗ್ಮೆಂಟ್. ಸೊ ಇಷ್ಟೇ ಸ್ಮಾರ್ಟ್ ಆಗಿ ಸ್ಪೀಡ್ ಆಗಿ ಆನ್ಸರ್ ಮಾಡ್ಬೇಕಾಗತ್ತೆ. ಸೊ ನಾನು ಕ್ವಶನ್ಸ್ ಕೇಳ್ತಾ ಹೋಗ್ತೀನಿ, ನೀವು ಆನ್ಸರ್ ಮಾಡ್ತಾ ಹೋಗ್ಬೇಕು. ಓಕೆ, ಯಜ್ಞ ಶೆಟ್ಟಿ ಅವರು ತುಂಬಾ ಯೂಸ್ ಮಾಡುವಂತಹ ಸೋಷಿಯಲ್ ಮೀಡಿಯಾ ಆಪ್ ಯಾವುದು?
I am socially very inactive. ನಾನು ಫೇಸ್ಬುಕ್ ಆಗ್ಲಿ ಇನ್ಸ್ಟಾಗ್ರಾಮ್ ಆಗ್ಲಿ ನಾನು ಜಾಸ್ತಿ ಪೋಸ್ಟಿಂಗ್ ಮಾಡಲ್ಲ, ಆದ್ರೆ ಬ್ರೌಸ್ ಜಾಸ್ತಿ ಮಾಡೋದು ಇನ್ಸ್ಟಾಗ್ರಾಮ್.
ಯಜ್ಞ ಶೆಟ್ಟಿ ಅವ್ರಿಗೆ ಇದನ್ ಬಿಟ್ರೆ ಬದುಕೋಕ್ ಆಗೋದೇ ಇಲ್ಲ ಅಂತ ಅನ್ಸೋದು ಯಾವ್ದು? ವಸ್ತು ಆಗಿರ್ಬೋದು, ಪರ್ಸನ್ ಆಗಿರ್ಬೋದು, ಎನಿಥಿಂಗ್.
ಅಮ್ಮ
So sweet,
ಅಮ್ಮ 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 ಅಷ್ಟೇ.
sweet. Suppose Yagna Shetty ಅವರು ಇನ್ವಿಸಿಬಲ್ ಆದ್ರೆ ಮಾಡುವಂತ ಮೊದಲನೇ ಕೆಲಸ ಯಾವ್ದು? ಸೊ ಮಾಯ ಆಗೋಗ್ಬಿಟ್ರೆ,
ಏನ್ ಮಾಡ್ಲಿ ನಾನು ಇನ್ವಿಸಿಬಲ್ ಆಗಿದ್ರೆ?
ನೀವು ಮಾಯ ಆಗೋಗಿದ್ದೀರಾ, you can do anything, ಏನಾದ್ರೂ ಮಾಡ್ಬೋದು, ಯಾರಿಗೂ ಏನು ಕಾಣಿಸೋದಿಲ್ಲ. ಸೊ ಏನ್ ಮಾಡ್ಬೇಕಂತ ಅನ್ಕೋತೀರಾ?
ನಾನು ಪ್ರತಿ ಸಲ ಬ್ಲಾಂಕ್ ಆಗೋದಲ್ಲ. I don't know. ಅಂತ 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 ಸಿಚುವೇಶನ್ ನನಗೆ ಬಂದ್ರೆ ಏನ್ ಮಾಡ್ಲಿ ನಾನು?
ಚಿಕ್ಕ ವಯಸ್ಸಲ್ಲಾದ್ರೆ ನನಗೆ ಕೇಳಿದಿದ್ರೆ ನಾನ್ ಹೇಳ್ತಿದ್ದೆ, ಓಕೆ ನಾನು ಈ ಬೇಕರಿಗೆ ಹೋಗ್ಬಿಟ್ಟು ಈ ಚಾಕ್ಲೇಟ್ ಶಾಪಿಗೆ ಹೋಗ್ಬಿಟ್ಟು ಏನೋ ನಾನು ಹೇಗೂ ಇನ್ವಿಸಿಬಲ್ ಅಲ್ಲ, ಎಲ್ಲ ಚಾಕ್ಲೇಟ್ ಕದ್ಬಿಟ್ಟು ನಾನ್ ತಗೊಂಡ್ಬಿಡ್ತೀನಿ ಅಂತ.
ಹಾ.
ಯಾಕಂದ್ರೆ ನನಗೆ ಕನ್ಸಲ್ ಕೂಡ ಚಾಕ್ಲೇಟ್ಸ್ ಎಲ್ಲ ಬರ್ತಿತ್ತು.
ಓಕೆ. ಓಕೆ.
ಈಗ ಅಂತ ಆಸೆ ಏನಿಲ್ಲ ನನ್ಗೆ.
<laughs>
ಈಗ ಏನ್ ಮಾಡ್ಲಿ, ಈಗ ಅಷ್ಟೇ ಕಾಟ ಕೊಡ್ತೀನಿ ಅಷ್ಟೇ.
ಓಕೆ.
ಏನೋ ದೆವ್ವ ತರ ಬಂದ್ಬಿಟ್ಟು ಯಾರಿಗಾದ್ರೂ ಇರಿಟೇಟ್ ಮಾಡೋದಾದ್ರೆ, ನನ್ ತಂಗಿಗೆ ಎಸ್ಪೆಷಲಿ ಇರಿಟೇಟ್ ಮಾಡೋದಾದ್ರೆ ಅವಳಿಗೆ ಮಾಡ್ತೀನಿ ಅಷ್ಟೇ.
ಯಜ್ಞ ಶೆಟ್ಟಿ ಅವರು ತುಂಬಾ
ಮಿಕ್ಕಿದ್ ಏನು ಮಾಡಲ್ಲ. ಅಮ್ಮಗಂತೂ ಮಾಡಲ್ಲ, ಯಾಕಂದ್ರೆ ಅವರು ಇನ್ವಿಸಿಬಲ್ ಆಗಿದ್ರು ಕೂಡ ನಾನು ಹುಡುಕಿ ಹೊಡಿತಾರೆ.
<laughs>
ಅಮ್ಮಗ್ ಮಾಡಕ್ ಹೋಗಲ್ಲ, ನನ್ ತಂಗಿಗ್ ಮಾಡ್ತೀನಿ.
ಓಕೆ. ಸೊ ಯಜ್ಞ ಶೆಟ್ಟಿ ಅವರು ತುಂಬಾ ತರ್ಲೆ, ಹೌದಾ?
ಒಂದ್ ರೇಂಜ್ಗೆ ಇದ್ದೀನಿ, ಹೌದು, ಒಂದ್ ರೇಂಜ್ಗೆ.
<laughs> ಒಂದ್ ರೇಂಜ್.
ಅದು ಅಮ್ಮ ಇದಾರಲ್ಲ
ಹಾ. <chuckles> ಓಕೆ.
ಅಷ್ಟೇ.
ಸೊ ಯಜ್ಞ ಶೆಟ್ಟಿ ಅವ್ರಿಗೆ ಸೊ ನಾನು ಇಂಥ ಒಬ್ರು ಡೈರೆಕ್ಟರ್ ಜೊತೆ ಕೆಲಸ ಮಾಡ್ಬೇಕು ಅಂತ ಇರುವಂತ ಡೈರೆಕ್ಟರ್ ಯಾರು?
Rajamouli sir, brilliant brilliant director.
Okay.
ಅವ್ರ ಜೊತೆ ಒಂದ್ಸಲ ಆದ್ರೂ ಕೆಲಸ ಮಾಡ್ಬೇಕು.
Hmm hmm.
ಹಾ,
So sweet. <chuckles> And suppose Yagna Shetty ಅವರು ಸೊ 90s 80s ನ ಹೀರೋಯಿನ್ ಆಗಿದ್ದಿದ್ರೆ ಯಾವ ಹೀರೋ ಜೊತೆ ಆಕ್ಟ್ ಮಾಡೋದಕ್ಕೆ ಇಷ್ಟಪಡ್ತಾ ಇದ್ರಿ?
Doctor Rajkumar, without a doubt doctor Rajkumar. ಆದ್ರೆ ನಾನ್ ಅವಾಗ ಕಲ್ಪನಾ ಆಗಿರ್ಬೇಕು ಅವ್ರ ಜೊತೆ.
ನೀವು ಕಲ್ಪನಾ ಆಗಿರ್ಬೇಕು. <chuckles> ಇಮ್ಯಾಜಿನೇಷನ್ ಚೆನ್ನಾಗಿದೆ.
ಹಾ, because she was an amazing actress, amazing actress. ನನಗೆ ಆ ಟೈಮ್ ಅಲ್ಲಿ ಬಂದಿರುವಂತ ಆಕ್ಟ್ರೆಸ್ ಅಲ್ಲಿ ಅವ್ರು ತುಂಬಾ, I used to love her a lot. ಅದಾದ್ಮೇಲೆ ನನ್ಗೆ ಅನಂತ್ನಾಗ್ ಸರ್ ಮತ್ತೆ ಲಕ್ಷ್ಮಿ ಮ್ಯಾಮ್ ಅವ್ರ ಕಾಂಬಿನೇಷನ್ ತುಂಬಾ ಇಷ್ಟ ಆಯ್ತು.
ಓಕೆ. ಹ್ಮ್ ಹ್ಮ್. ಸೊ ರೀಸೆಂಟ್ ಆಗಿ ಯಾರ ಪೇರ್ ನಿಮ್ಗೆ, ಯಾವ ಪೇರ್ ನಿಮ್ಗೆ ತುಂಬಾ ಇಷ್ಟ ಆಗತ್ತೆ?
ನನ್ಗೆ ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿಯಲ್ಲಿ ರಕ್ಷಿತ್ ಮತ್ತೆ ಶ್ವೇತಾ ಅವ್ರ ಕಾಂಬಿನೇಷನ್ ಇಷ್ಟ ಆಗಿತ್ತು.
ಶ್ವೇತಾ.
It was nice.
So sweet, ಹೌದಾ? ಹ್ಮ್ ಹ್ಮ್ ಹ್ಮ್. ಯಜ್ಞ ಶೆಟ್ಟಿ ಅವ್ರಿಗೆ Kannada ಬಿಟ್ಟು ಬೇರೆ ಭಾಷೆಯಲ್ಲಿ ಆಕ್ಟ್ ಮಾಡುವಂತಹ ಅವಕಾಶಗಳು ಸಾಕಷ್ಟು ಬಾರಿ ಬಂದಿದೆ. ಸಪೋಸ್ Kannada ದಲ್ಲಿ ಮಾಡುವಂತಹ ಅವಕಾಶಗಳು ಸಿಗ್ದಲೇ ಇದ್ರೆ?
ಬರೀ ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಸಿಗತ್ತೆ, Kannada ದಲ್ಲಿ ಸಿಗಲ್ಲ ಅಂತನಾ?
ಇಲ್ಲ. ಹಂಗಾದ್ರೆ ನಿಮ್ಮ ಮನಸ್ಥಿತಿ, ಹಂಗಾದ್ರೆ ನಿಮ್ ಮನಸ್ಥಿತಿ ಹೆಂಗಿರತ್ತೆ ಅಂತ?
ಯಾಕೆ ಯಾಕೆ ಸಿಗಲ್ಲ?
ನೋ, ಸಿಗಲ್ಲ ಅಂತ ಹೇಳೋದಕ್ಕೆ ಆಗದೇ ಇಲ್ಲ.
ಇಲ್ಲ ಇಲ್ಲ ಇಲ್ಲ,
ಯಾಕಂದ್ರೆ you deserves it. So Kannada film ಇಂಡಸ್ಟ್ರಿಗೆ ಒಂದ್ ಅರ್ಥದಲ್ಲಿ ಹೇಳೋದಾದ್ರೆ ತುಂಬಾ ಒಂದು ಕೊಡುಗೆಗಳನ್ನ ನೀಡಿದ್ರೆ ನೀವು.
ಅಯ್ಯೋ ಇಲ್ಲ, Kannada ದವರಿಗೆ ನಾನ್ ಬೇರೆ ಲ್ಯಾಂಗ್ವೇಜ್
ಹಾ.
ಅಲ್ಲಿ ಜಾಸ್ತಿ ಮಾಡ್ತಿದ್ದೆ. Kannada ದವ್ರು ಮತ್ತೆ ಹೇಳ್ತಾರೆ, ಏ ಇಲ್ಲ ಇಲ್ಲ ಇವ್ರು Kannada ದವ್ರು ವಾಪಸ್ ಬನ್ನಿ, ನೀವೆಲ್ಲೇ ಆಕ್ಟ್ ಮಾಡಿ ಅಂತ. ಹಾಗಾಗಕ್ ಚಾನ್ಸೇ ಇಲ್ಲ, because obviously this is my mother tongue. ನಾನು ಇಲ್ಲಿ ಮಾಡೇ ಮಾಡ್ತೀನಿ ಫಿಲ್ಮ್ಸ್ ಎಲ್ಲ.
ಎಸ್. ಎಸ್. <chuckles>
ಸೊ ಲ್ಯಾಂಗ್ವೇಜ್ ಬ್ಯಾರಿಯರ್ ನನ್ಗಿಲ್ಲ. ಅಂದ್ರೆ ಯಾವ ಲ್ಯಾಂಗ್ವೇಜ್ ಅಲ್ಲಿ ಟ್ಯಾಲೆಂಟ್ ಒಂದೇ, ಯಾವ ಲ್ಯಾಂಗ್ವೇಜ್ ಅಲ್ಲ ಅದ್ರ ನಾನ್ ಬೇಕಾದ್ರೆ ಫ್ರೆಂಚ್ ಅಲ್ಲಿ ಕೂಡ ಮಾಡ್ಬೋದು. ಬಟ್ then ಅದೊಂದ್ ಇರತ್ತಲ್ಲ, Kannada ದಲ್ಲಿ ಮಾಡಿದ್ದೀನಿ ಸಿನಿಮಾ ಅಂತ. So yeah, it's always there.
So Kannada
ಮತ್ತೆ ಇನ್ನೊಂದು ಬೆಸ್ಟ್ ಪಾರ್ಟ್ ಅಂದ್ರೆ ನಾನೀಗ ತೆಲುಗು ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡ್ಬೇಕಾದ್ರೆ ಅಲ್ಲಿ first thing what they say is like ನಮ್ದು ಆಕ್ಟಿಂಗ್ ಎಲ್ಲ ನೋಡಿದ್ಮೇಲೆ like you Kannadigas are so talented ಅಲ್ವಾ ಅಂತ.
ಹ್ಮ್.
ಅದ್ ಕೇಳಿದಾಗ ತುಂಬಾ ಖುಷಿ ಆಗತ್ತೆ. ಯಾಕಂದ್ರೆ ಉಪ್ಪಿ ಸರ್ ಆಗ್ಲಿ, ಯಶ್ ಆಗ್ಲಿ, ನನ್ ಪರ್ಫಾರ್ಮೆನ್ಸ್ ಎಲ್ಲ ನೋಡ್ಬಿಟ್ಟು they always say ಕನ್ನಡದವ್ರು ತುಂಬಾ ಟ್ಯಾಲೆಂಟೆಡ್ ಅಂತ. ಈಗ ಅಲ್ಲ, ಮುಂಚೆಯಿಂದನೂ ಕೂಡ they like very talented artist ಅಂತ. So it's a very good thing, it's a proud feeling.
okay. ಅದೇ ಖುಷಿ ಅಲ್ವಾ ನಮ್ಗೆ, ಅದೇ ಹೆಮ್ಮೆ ತರುವಂತದ್ದು. ಸೊ ಇವತ್ತು ಕನ್ನಡಿಗರು ಎಲ್ಲಾ ಕಡೆ ಒಳ್ಳೆ ಪ್ರತಿಭೆಗಳಾಗಿ ಹೊರಹೊಮ್ತಾ ಇದ್ದಾರೆ. ಸೊ ಅದ್ರಲ್ಲಿ ಒಬ್ರು ನೀವು ಕೂಡ ಹೌದು.
ಹೌದು.
ಸೊ Kannada, ಸೊ ಕನ್ನಡತನವನ್ನ, ಸೊ ಕನ್ನಡವನ್ನ, ಕರ್ನಾಟಕವನ್ನ ಎಲ್ಲ ಕಡೆ ಪಸರಿಸ್ತಾ ಇದ್ದೀರಾ. ಸೊ ಅದಕ್ಕೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ ನಿಮ್ಗೆ.
Thank you so much, thank you.
So ಕನ್ನಡತಿ ಅನ್ನೋ ಹೆಮ್ಮೆ ಯಾವಾಗ್ಲೂ ನಿಮ್ಗಿರತ್ತೆ ಅಂತ ಹೇಳಿದ್ರಲ್ಲ, ಸೊ ಅದೇ ತುಂಬಾ ಖುಷಿ ಕೊಡುವಂತ ವಿಚಾರ. ಅಂಡ್ ಮುಂಬೈ ಅಂತ ನಗರಿನಲ್ಲಿದ್ರು ಕೂಡ.
Always, always, that's a first ಅಲ್ವಾ?
S, ಹೌದು. <chuckles> ಎಸ್, ರ್ಯಾಪಿಡ್ ಫೈರ್ ಸೆಗ್ಮೆಂಟ್ ನ ತುಂಬಾ ಚೆನ್ನಾಗಿ ಆಟ ಆಡಿದ್ರಿ. ಸೊ ಈಗ ಒಂದು ಪುಟ್ಟ ಸೆಗ್ಮೆಂಟ್ ಇರತ್ತೆ. ಸೊ ನಾನು ಒಂದಿಷ್ಟು ಹೀರೋ ಹೆಸರುಗಳನ್ನ ಹೇಳ್ತಾ ಹೋಗ್ತೀನಿ, ಅವ್ರಿಗೆ ನೀವು ಕೊಡುವಂತ ಟೈಟಲ್ ಯಾವ್ದು ಅಂತ ನೀವು ಹೇಳ್ಬೇಕು, ಓಕೆನಾ? Puneeth Rajkumar.
Amazing dancer,
Okay. Rakshit Shetty.
super ತಲೆ, amazing script writer, very good writer.
Okay. Dhananjay.
Better as a villain, better as a villain, yeah, than a hero, yeah.
Interesting. Diganth.
He's a chocolate boy only. ಎಲ್ಲಾರು ಕೊಟ್ಬಿಟ್ಟಿದ್ದಾರೆ ಹೆಸರು, chocolate boy hero only.
<laughs> Okay. Darshan.
Proper mass hero of Kannada, proper mass.
Sudeep.
He is all rounder ಅಂತ ಹೇಳ್ಬೋದು ಇನ್ ಎವ್ರಿ ಡಿಪಾರ್ಟ್ಮೆಂಟ್. ಅಂದ್ರೆ ಅವ್ರ ಡೈರೆಕ್ಷನ್ ಅಲ್ಲಿ ಕೂಡ, ಆಕ್ಟಿಂಗ್ ಅಲ್ಲಿ ಕೂಡ he is all rounder.
Okay. Sandeep Shetty.
With Sandeep Shetty.
Your husband Sandeep Shetty.
Specification.
<laughs>
<laughs> My husband, he's more than extraordinary for me.
So sweet.
He's more than all-rounder.
<chuckles>
He's, yeah, more than that.
So ಯಾಕಂದ್ರೆ ಸೊ ಸಂದೀಪ್ ಶೆಟ್ಟಿ ಅವರು ಕೂಡ ನಿಮ್ಮ ಲೈಫ್ ನ ಹೀರೋ ಅಲ್ವಾ? ಸೊ ಹಾಗಾಗಿ ಸೊ ಅವ್ರಿಗೊಂದು ಟೈಟಲ್ ಕೊಡೋದಾದ್ರೆ? So
He is my, all-time hero. All-time hero.
cute. <laughs> So cute. So ಇದು ಒಂದು ವಿವಾದ ಕೂಡ ಇತ್ತು.
Yeah. My handsome hero, my handsome hunk.
ಓ, ಅವ್ರಿಗೆ ಟೈಟಲ್.
ಅವ್ರಿಗೆ ಟೈಟಲ್.
Okay, fine. So ಒಂದು ವಿವಾದ ಇತ್ತು. ಸೊ ಒಂದು ತಪ್ಪು ಕಲ್ಪನೆ ಇದೆ ಅಲ್ವಾ? ಸೊ ಸಂದೀಪ್ ಶೆಟ್ಟಿನ ಲೈಕ್ ತುಳು ನಟ ಸಂದೀಪ್ ಶೆಟ್ಟಿನ ನಿಮ್ಮ ಹಸ್ಬೆಂಡ್ ಅಂತ ಹೇಳಿ ಅನ್ಕೊಂಡಿರುವಂತದ್ದು. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಅಲ್ಲ ಅಲ್ಲ, ಅವ್ರು ನನ್ನ ಹಸ್ಬೆಂಡ್ ಅಲ್ಲ.
ಒಂದ್
<laughs> No, no, no.
Confirmation ಕೊಟ್ಬಿಡಿ. <laughs>
ಇಲ್ಲ, ಅದು ಆಕ್ಚುಲಿ ಏನ್ ಗೊತ್ತಾ, ಯಾವ್ದೋ ಟ್ವಿಟರ್ ಅಲ್ಲಿ ಸಂದೀಪ್ ಶೆಟ್ಟಿ ಅಂತ ಟ್ಯಾಗ್ ಮಾಡ್ಬಿಟ್ಟಿದ್ದಾರೆ. It wrongly went to that actor Sandeep Shetty.
okay.
My Sandeep Shetty is from Bombay. He's a hotelier. Okay, but he looks like a hero, of course. He looks very handsome. But then ಆ ಸಂದೀಪ್ ಶೆಟ್ಟಿ ನನ್ನ ಹಸ್ಬೆಂಡ್ ಅಲ್ಲ, ನನ್ನ ಸಂದೀಪ್ ಬೇರೆನೆ.
ಇವತ್ತೆಲ್ರೂ ಕ್ಲಿಯರ್ ಮಾಡ್ಕೊಳ್ಳಿ, ಯಜ್ಞ ಶೆಟ್ಟಿ ಅವರ ಹಸ್ಬೆಂಡ್ ಸಂದೀಪ್ ಶೆಟ್ಟಿ ಅವರು ಮುಂಬೈಲಿ ಇರುವಂತವ್ರು, ಅವರೊಬ್ರು ಉದ್ಯಮಿ, ತುಳು ನಟ ಸಂದೀಪ್ ಶೆಟ್ಟಿ ಅಲ್ಲ. ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮಗೆ ಇದನ್ನ
ಎಕ್ಸಾಕ್ಟ್ಲಿ ಅಲ್ಲ,
ಕ್ಲಿಯರ್ ಮಾಡಿಸ್ತಾ ಇದೀವಿ.
ಡಿಸ್ಕ್ಲೈಮರ್ ಇದು.
True true. Yes ma'am. So ಈ ಹೊಸ ವರ್ಷದ ವಿಶೇಷ ಸಂಚಿಕೆಯಲ್ಲಿ ನಿಮ್ಮೊಟ್ಟಿಗೆ ಮಾತಾಡಿ ತುಂಬಾ ಖುಷಿ ಆಯ್ತು ನನಗೆ. ಸೊ ನಿಮ್ಮ ಕಡೆಯಿಂದ ಈ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡ್ತಿರುವಂತಹ ವೀಕ್ಷಕರಿಗೆ, ನಿಮ್ಮ ಅಭಿಮಾನಿಗಳಿಗೆ ನೀವು ಕೊಡುವಂತಹ ಒಂದು ಪುಟ್ಟ ಸಂದೇಶ.
ಸೊ ಮೊದಲನೇದಾಗಿ ಎಲ್ಲಾರ್ಗುನು very very happy new year. ಈ 2020 ಮುಗಿಲಿ, ಈ ಕೊರೋನಾ ಕೂಡ ಮುಗಿಲಿ. ಸೊ ಎಲ್ಲಾರ್ಗೂ ಒಳ್ಳೇದಾಗ್ಲಿ. ತುಂಬಾ ಕಷ್ಟ ಆಯ್ತು 2020. ಸೊ ಈ ಎಂಟೈರ್ ಏನೇನ್ ಕಷ್ಟ ಆಯ್ತು ಈ ವರ್ಷಕ್ಕೆ ಎಲ್ಲ ಮುಗ್ದು ಬಿಟ್ಟು ಕ್ಲಿಯರ್ ಆಗ್ಬಿಡ್ಲಿ. ಸೊ 2021 ಎಲ್ಲಾರ್ಗುನು bless everyone with good health, most important. ಎಲ್ಲಾರ್ಗು ಗುಡ್ ಹೆಲ್ತ್ ಸಿಗ್ಲಿ, ಪ್ರಾಸ್ಪೆರಿಟಿ, ಹ್ಯಾಪಿನೆಸ್. ಅಂಡ್ ಏನೇನು ಏನೋ ಬಿಸ್ನೆಸ್ ಎಲ್ಲ ಸ್ಟಾಪ್ ಆಗೋಗಿತ್ತು ಅದೆಲ್ಲ ವಾಪಸ್ ಟ್ರ್ಯಾಕ್ ಬರ್ಲಿ. Let everyone be happy and peaceful. And specially Act 1978 film ನ ಥಿಯೇಟರ್ಗೆ ಹೋಗಿ ನೋಡಿರೋಂಥ ಆಡಿಯನ್ಸ್ಗೆ ನನ್ನ ಕಡೆಯಿಂದ thank you, thank you so much. ಇಂಥ ಒಂದು ಕಷ್ಟ ಟೈಮಲ್ಲೂ ಕೂಡ ನೀವು ಥಿಯೇಟರ್ಗೆ ಬಂದ್ಬಿಟ್ಟು ಒಂದು ಫಿಲ್ಮ್ ನ ಅಪ್ರಿಶಿಯೇಟ್ ಮಾಡಿದ್ದೀರಾ. So thank you very much. And yeah, love and peace to all.
So sweet. And ಈ ಹೊಸ ವರ್ಷ ನಿಮ್ ಬಾಳಲ್ಲೂ ಕೂಡ ಹೊಸತನ್ನ ತರ್ಲಿ, ಹಾಗೇನೆ ಹೊಸ ಹೊಸ ಅವಕಾಶಗಳು ನಿಮ್ಗೆ ಸಿಗ್ತಾ ಹೋಗ್ಲಿ. Kannada ದ ಅದ್ಭುತ ತಾರೆ ನೀವಾಗ್ಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಆಸೆ. ಸೊ ಕಲ್ಪನಾರ ಕನ್ಸನ್ನ ಕಂಡಿದ್ದೀರಾ. ಸೊ ಆ ಕಲ್ಪನೆ ನಿಜವಾಗ್ಲಿ ಅನ್ನುವಂಥದ್ದು ನಮ್ಮ Chandana ವಾಹಿನಿಯ ಆಶಯ. ಮತ್ತೊಮ್ಮೆ ತಮ್ಗೆ ಹೊಸ ವರ್ಷದ ಶುಭಾಶಯಗಳು.
Thank you, ನಮಸ್ತೆ, thank you.